ನಮಸ್ಕಾರ ಸಿ ಎಂ ಸಾಹೇಬ್ರೆ. ನಿಮ್ಮ ನೀವು ಅಪಾಯಿಂಟ್ ಮಾಡ್ರೋ ಸಿ ಎಂ ಮೆನ್, ನೀವು ಅಪಾಯಿಂಟ್ ಮಾಡ್ರೋ ಪೊಲೀಸ್ ಕಮಿಷನರು ರಾಜ್ಯ ಸರ್ಕಾರ ಕೆಲಸ ಮಾಡ್ತಾ ಇಲ್ಲ, ಇಲ್ಲಿನ ಜನಗಳ ಕೆಲಸ ಮಾಡ್ತಾ ಇಲ್ಲ. ಒಬ್ಬ ಗುಪ್ತ, ಒಬ್ಬ ಇಂಟೆಲಿಜೆನ್ಸಿ ಆಗಿ is reporting to his bosses in Delhi. ಅದ್ರ ಬಗ್ಗೆ ನಾನು ಮಾತಾಡ್ತೀನಿ. ಸಿ ಎಂ ಸಿದ್ದರಾಮಯ್ಯನವರೇ, ಈತ ಭಾರಿ ಸಿನ್ಸಿಯರ್ ಅಂತ ಬಾಡಿ ಮೇಲೆ ಕ್ಯಾಮ್ರಾ ಹಾಕೊಂತಾರೆ. ಹದಿನೇಳು ಸಾವಿರ ನಾನ್ ಬೇಲಬಲ್ ವಾರೆಂಟ್ಸ್ ಬಾಕಿ ಇದೆ. ಇಂಥ ಕಮಿಷನರ್ ಏನಕ್ಕೆ ಬೇಕ್ರಿ ಸಿ ಎಂ ಅವರೇ? ಬೇಕಾ ಇಂಥ ಕಮಿಷನರ್ ಬೆಂಗಳೂರು ಸಿಟಿಗೆ? ಆ ಅಂದ್ರೆ ಯಾರು ಯಾರೋ ಬಾಸ್ಗೋಸ್ಕರ, ಬೊಮ್ಮಾಯಿಗೋಸ್ಕರ ನಮ್ಮನ್ನ ಕರ್ಕೊಂಬಂದು ಪ್ರೊಡ್ಯೂಸ್ ಮಾಡೋ ದಯಾನಂದು, ಮಿಕ್ಕ ಹದಿನೇಳು ಸಾವಿರ ವಾರಂಟ್ಗಳನ್ನ ಹೆಂಗ್ ಮಾಡ್ಕೊಂಡಿದ್ಯಪ್ಪ ನೀನು ದಯಾನಂದು? In what sense you're a police commissioner of city police commissioner? Can you explain me? Hope I don't know whether you know the ban, no, the C M questions you or the Home Minister questions you, the secretary questions you or not, or whether the uh, judicial court questions you or not, you are accountable, you know, on behalf of public and we the we are the taxpayers. ಯಾಕ್ರೆ ಅಕೌಂಟಬಲ್ ಇಲ್ಲ ನೀವು? ಹದಿನೇಳು ಸಾವಿರದ ಮುನ್ನೂರ ಅರವತ್ತು ನಾನ್ ಬೇಲಬಲ್ ವಾರೆಂಟ್ಸ್ ಬಾಕಿ ಇದೆ. ಯಾವಾಗ ಎಕ್ಸಿಕ್ಯೂಟ್ ಮಾಡ್ತೀರಾ ದಯಾನಂದ್? ನನಗೆ ಹೇಳ್ಬೇಕು. ಬೊಮ್ಮಾಯಿನ ಖುಷಿ ಮಾಡಕ್ಕೋಸ್ಕರ ಗೋವಾಯಿಂದ ನನ್ನ ಕರ್ಕೊಂಬಂದಿದ್ದಾಯ್ತಲ್ಲ, ನಾವು you are going to you you will be held accountable. ಒಳ್ಳೆ ಕೆಲಸ ಕರ್ಕೊಂಬಂದಿದ್ದು. ಕರ್ಕೊಂಬಂದು ಇರು ಬಿಟ್ಕೊಂಡಿದ್ದೀರಾ, ಇರು ಬಿಟ್ಕೊಳ್ಳಿ, ನಾನು ಇರ್ಬೆ, ಕಚ್ಚಿದ ಬಿಡಲ್ಲ ನಿಮ್ಮನ್ನ. ಕರ್ಕೊಂಬಂದಿದ್ದಕ್ಕೆ ಸಲಾಮು, ಬಾಕಿ ಇರೋದಕ್ಕೆ ಇರ್ಬೆ ನಾನು. ಓಕೆ, ನಾನ್ ಬೇಲಬಲ್ ವಾರೆಂಟ್ಸ್ ಇಪ್ಪತ್ತ್ ಮೂರ್ ಸಾವಿರದ ಐನೂರ ನಲ್ವತ್ತೈದು ವಾರೆಂಟ್ಸ್ ಇದೆ. ಯಾವಾಗ ಎಕ್ಸಿಕ್ಯೂಟ್ ಮಾಡ್ತೀರಾ ರೀ? ರೀ ದಯಾನಂದ್, ಯಾವಾಗ ಎಕ್ಸಿಕ್ಯೂಟ್ ಮಾಡ್ತೀರಾ? ಪ್ರೊಕ್ಲಮೇಷನ್ ಮೂವತ್ತೊಂದು ಸಾವಿರ ಇದೆ. ನನಗೆ ಗೊತ್ತಿಲ್ಲ, ಹೈಕೋರ್ಟ್ ಆಫ್ ಕರ್ನಾಟಕ ಯಾಕೆ ಪ್ರಶ್ನೆ ಮಾಡ್ತಾ.